Hi, hello, welcome back to Tamanna Nadaf YouTube channel.
Guest ಇವತ್ತು ಮನೆಗೆ ಎಷ್ಟು ಮಂದಿ ಬಂದಾರ ನೋಡ್ರಿ. ಇಲ್ಲಿ ಒಂದು, ಎರಡು. ಏ ಆವ್ ಬಾ ಅಲಿಶಾನ, ಸೋನಾ ಆವ್. ಈ ಗೆಸ್ಟ್ ಎಲ್ಲ ಎದಕ್ಕೆ ನಮ್ಮ ಮನೆಗೆ ಬರ್ತಾರಪ್ಪ ಅಂತಂದು ಹೇಳಿದ್ರ, ನಾನು ಪಡ್ಡು ಮಾಡಿದ್ನಂದ್ರೆ ಇವ್ರಿಗೆಲ್ಲ ಭಾಳ ಇಷ್ಟ ರೀಪ ಪಡ್ಡು. ಅದಕ್ಕೆ ಪಡ್ಡು ತಿನ್ನಾಕ.
ಎಲ್ಲದಕ್ಕಿಂತ ಬೆಸ್ಟ್ ಗೆಸ್ಟ್ ನೋಡಿ ಇಲ್ಲಿ.
ಹಾಂ,
ಬೆಸ್ಟ್ ಗೆಸ್ಟ್ ಇದು. ಇದೊಂದೇ.
ಇದು ಒಂದು.
ಇದೊಂದೇ.
ಹ್ಞೂ.
ಯಾರ್ದೋ ಇವು ಭಾರಿ ಬೆಸ್ಟ್ ಗೆಸ್ಟ್ ನೋಡಿ ಇವು.
ಏ ಬಿಡ ಅಮ್ಮ, ಹಂಗೆ ಮಾಡಬಾರ್ದು. ಕುಂದ್ರಿ ಈಗ ಪಡ್ಡು ಅಂತ ರೆಡಿ ಆಕತ್ತಾವ ಬಿಸಿ ಬಿಸಿವು. ಈಗ ಅವ್ರ ಸಂಬಂಧ ನಾನು ಬೆಳಗ್ಗೆ ಹಿಟ್ಟು ತೆಗೆದಿಟ್ಟಿದ್ದೆ ರೀಪ ಫ್ರಿಜ್ ಒಳಗೆ.
ಎಲ್ಲರಿಗೊಂದು ಸಿಂಗಲ್ ಎಲ್ಲ ಪ್ಲೇಟ್ ಹಾಕೊಡೆ.
ಹಾಂ, ಈಗ ಮತ್ತೆ ಬಿಸಿ ಬಿಸಿ ಮಾಡಿ ಕೊಡಾಕತ್ತೀನಿ ರೀ. ಈಗ ಒಂದು ಪ್ಲೇಟ್ ರೆಡಿ ಆಗೈತೆ, ಅಂದ್ರೆ ಒಂದು ಸ್ಟೆಪ್ ರೆಡಿ ಆಗೈತೆ ರೀ. ಈಗ ಇನ್ನೊಂದು ಸ್ಟೆಪ್ ಇಲ್ಲಿ ಮಾಡಾಕತ್ತೀನಿ ರೀ ಮಸ್ತಾಗಿ. ಯಾರು ಸುಮ್ ಕುಂದಿರ್ತಾರ ಅವ್ರಿಗೆ ಅಷ್ಟೇ ಇರು. ನಿನಗೆ ಎಷ್ಟು ಬೇಕು? ದೋನ ತುಜೆಮ್ಮ ತೀನ, ಸೋನು ತುಜೆ ತೀನ, ಅಲಿಶಾನ್ ತುಜೆ ಪಾಂಚ. ಅಡ್ಡಿ ಇಲ್ಲ.
ಅಲ್ಲ, ಇವ್ರಿಗೆ ಪಾಂಚ್ ಪಾಂಚ್ ಪ್ಲೇಟ್ ಬೇಕು ಏನೋ ಪಾಂಚ್ ಪಾಂಚ್ ಪಟ್ಟು ಬೇಕು, ಅದು ಗೊತ್ತಾಗ ನನಗೂ.
ಪಾಂಚ್ ಪಾಂಚ್ ಪ್ಲೇಟ್ ರೀ. ಹಿಟ್ಟು ಮಸ್ತ್ ನೆಂದು ಬಿಟ್ಟತ್ರಿ ನಮ್ಮ ಪಡ್ಡಿನ ಹಿಟ್ಟು. ಪಡ್ಡು ಅಂತ್ರ ಮಸ್ತ್ ಆಕತ್ತವು. क्यों है सोना? अच्छा है, ಸೂಪರ್. ಇಕ್ಕಿ ಕುಂತಿರೋ ಸ್ಟೈಲ್ ನೋಡ್ರಿಪ್ಪ. ಕೈಕ ಐಸಾ ಕೈ ಬೈಟಿ ಹೌಂಚ ಬೇಟಿ ಕ್ಯಾ. क्यों है पड्ड? बहुत अच्छा है. शिमो क्यों है?
मस्त नानी.
टेस्ट है?
हाँ नानी.
अलीशान क्यों है?
मस्त.
मस्त ताने, गरम गरम पड्ड. यहाँ बैठ खाने मस्त मजा लगता नहीं?
हाँ, इसलिए हमें तीनों जने इतना अच्छा.
ಬೆಳಗ್ಗೆಲಿಂತ್ರ ಸ್ವಲ್ಪ ಬಿಸಿಲಿತ್ತು ರೀ. ಇವ ನೋಡ್ರಿ ಕ್ಲೈಮೇಟ್ ಎಲ್ಲ ಫುಲ್ ಮಳಿದಾಗ ಬಿಡ್ತ್ರಿ. ಮಳೆ ಮಾಡಂತ್ರ ಸಿಕ್ಕಾಪಟ್ಟೆ ಆಗೈತಿ. ಆಮೇಲೆ ಒಂದು ಗುಡ್ ನ್ಯೂಸ್ ರೀ, ನೋಡ್ರಿ ಇಲ್ಲಿ ನಮ್ಮ ಹೂವು ಅಳ್ಳಾಕತ್ತೈತ್ರಿ, ಗುಲಾಬಿ ಹೂವು. ಆಮೇಲೆ ಇಷ್ಟಕ್ಕೊಂದು ನಾ ಅರ್ಬಿ ತೋಸಿಟ್ಟೀನಿ ರೀ. ನಾ ಅರ್ಬಿ ಒಗಿಬೇಕು ನಾನು, ನಳ ಒಂದು ಬಂದವು, ಕುಡಿಯೋಕೆ ನೀರು ತುಂಬಬೇಕು. ಫಸ್ಟ್ ಅರ್ಬಿ ಒಗ್ದು ಹಾಕ್ತೀನಿ, ಯಾಕಂದ್ರೆ ಹುಡುಗರು ಎಲ್ಲ ಸ್ಕೂಲ್ ಡ್ರೆಸ್ ಅದಾವ ಇದ್ರಾಗ, ಮತ್ತು ನಾಳೆಗೆ ಬೇಕು ರೀ ಅವ್ರಿಗೆ. ಫಸ್ಟ್ ಅವ್ನ ಅರ್ಬಿ ಒಗ್ದು ಹಾಕಿ ನೆಕ್ಸ್ಟ್ ಬಾಂಡೆ ತಿಕ್ಕಿ ಆಮೇಲೆ ನೀರು ತುಂಬಕ್ಕೆ ಸ್ಟಾರ್ಟ್ ಮಾಡ್ತೀನಿ.
ಮಳಿ ಕ್ಲೈಮೇಟ್ ಮಾತ್ರ ಸಿಕ್ಕಾಪಟ್ಟೆ ಆಗೈತ್ರಿಪ್ಪ. ಮಳಿ ಯಾವಾಗ ಬೇಕಾದಾಗ ಬರ್ಬೋದು ನೋಡ್ರಿ ಹೆಂಗತ್ ಮಾಡ. ಎಲ್ಲಿ ಬೇಕಲ್ಲಿ ಮಾಡ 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 ಮಾಡ. ಆಮ್ಯಾಗ ಇನ್ನೊಂದು ಏನ್ರಿಪ್ಪ ಅಂತ ಹೇಳಿದ್ರೆ, ಮಾಡಿನ ಜೋಡಿ ತಂಪು ಗಾಳಿ. ತಂಪು ಗಾಳಿ ಒಳಗೆ ನಿನಗೆ ಕೆಲಸ ಮಾಡೋದು ಬೇಕಾ? ತಂಪು ಗಾಳಿ ಒಳಗೆ ನಿನಗೆ ಕೆಲಸ ಮಾಡೋದು ಬೇಕಾ ಅಷ್ಟೇ?
ಮಾಡಬೇಕಲ್ರಿಪ್ಪ, ಮತ್ತೆ ಮಾಡ್ಲ ನಡೆಯಲ್ಲ.
ಇನ್ನೂ ತಳಗೆ ಹೋಗ್ಬೇಕು ನಾವು, ತಳಗೆ ಹೋಗ್ಬೇಕು. ನಿನ್ನೆ ಹೋಗ್ಬೇಕು ಹೋಗ್ಬೇಕಂದು ಹೋಗ್ಲಿಲ್ಲ, ಬಟ್ ಇವತ್ತು ಹೋದ್ವಿ. ಅಲ್ಲೇನು ಕುಂತಂಗೆ ಆಗಲಿಲ್ಲ, ನಿಂತಂಗೆ ಆಗಲಿಲ್ಲ. ಪಟ ಪಟ ಗ್ಯಾಸ್ ಅಕ್ಕಿ ತೊಗೊಂಡು ಮನೆಗೆ ಬಂದ್ವಿ ಅಮ್ಮ ಕರ್ಕೊಂಡೆ.
ಮತ್ತು ಇದಕ್ಕೊಂದು ದವಾಖಾನೆ ಒಂದು ತೋರ್ಸೈತಲ್ಲ ಅಮ್ಮಾಗ.
ಹ್ಞೂ, ಆದರೆ ಇವತ್ತೇನ್ರಿಪ್ಪ ಅಂತ ಹೇಳಿದ್ರೆ ಅಲ್ಲಿ ತಳಗೆ ಹೋಗ್ಬೇಕ್ರಿ. ತಳಗೆ ಹೋಗಿ ಸ್ವಲ್ಪ ತಗೊಳ್ಳೋ ಐಟಮ್ ಅದಾವು, ಅವೆಲ್ಲ ತಗೋಬೇಕು ಮತ್ತು ಮನೆಗೆ ಬರ್ಬೇಕು. ಟೈಮ್ ನೋಡ್ರಿ ಈಗ 5:30 ಆಗೈತಿ. 5:30 ಆದರೂ ಸಾನಿಯನ್ನ ಮಟ್ಟ ಮನೆಗೆ ಬಂದಿಲ್ಲ. ಸಾನ್ಯಂದು ಏನಾಗೈತ್ರಿಪ್ಪ ಅಂತ ಹೇಳಿದ್ರೆ ಈಗ ಎಕ್ಸ್ಟ್ರಾ ಕ್ಲಾಸ್ ಅದಾವಂತ್ರಿ. ಆ ಎಕ್ಸ್ಟ್ರಾ ಕ್ಲಾಸ್ ಎಲ್ಲ ಮುಗಿಸೋಕೆ ಮನೆಗೆ ಬರ್ಬೇಕಂತ ಹೇಳಿದ್ರೆ 6 ಗಂಟೆ ಆಕೈತಿ. ಅಲ್ಲಿ ಟ್ರೈನ್ ನಿಂತ ಭಾಳ ತತ್ತದ. ಗಾಡಿ ಅಂದ್ರೆ ಕ್ರಾಸಿಂಗ್ ಇರ್ಬೇಕು ನೋಡ.
ಹೌದ್ರಿ.
ಹ್ಞೂ, ಗಾಡಿ ಕ್ರಾಸಿಂಗ್ ಇದ್ರೆ ಹಂಗೆ ಸ್ಟಾಪ್ ಗಾಡಿ ಬಂದು.
ಹೌದು.
ಹೌದಾ?
ಬಂತ್ ನೋಡ್ರಿ ಗಾಡಿ.
ಗಾಡಿ ಸೌಂಡ್ ಬಂತೆ. ಆಮ್ಯಾಗ ಅಲ್ಲಿ ಏನೈತಲ್ರಿ, ಟ್ರ್ಯಾಕ್ ಎರಡು ಅದಾವ ರೀ. ಒಂದು ನಮ್ಮ ಉನ್ಕಲ್ ಸ್ಟೇಷನ್ ಹೋಗೈತಿ, ಒಂದು ಹಿಂಗೆ ಹೋಗೈತಿ ಗದಗ ಕಡೆ ಸೀದಾ. ನೋಡು ಟ್ರೈನ್ ಹೆಂಗಿರ್ತಾವು. ಟ್ರೈನು ಭಾರಿ ಮತ್ತೆ. ಅಂದ್ರೆ ಅದನ್ನು ಮೇಂಟೈನ್ ಅಂದ್ರೆ ಇದು ಮಾಡ್ತಾರಲ್ಲ ಆಪ್ರೇಟಿಂಗ್, ಅವ್ರು ಎಷ್ಟು ಶಾರ್ಪ್ ಇರ್ತಾರೆ, ಅವ್ರು ಎಷ್ಟು ಕಷ್ಟಪಡ್ತಾರೆ ಅಂತ ಹೇಳಿದ್ರೆ ಒಂದೇ ಪಟ್ರಿ ಮ್ಯಾಗ ಎರಡು ಟ್ರೈನ್ ಬರಂಗಿಲ್ಲ, ಅದು ಬರ್ಲಂಗೆ ನೋಡ್ಕೊಂತಾರ ಅವ್ರು.
ಹೌದು.
ಬರ್ತಾ ಬರ್ತಾ ನೋಡ್ರಿ ದಿನಗಳು ಎಷ್ಟು ಚಂದ ಚೇಂಜ್ ಆಕಾವ ಅಂತ ಹೇಳಿದ್ರೆ, ಫಸ್ಟ್ ಏನು ಆಕೈತ್ರಿಪ್ಪ ಅಂತ ಹೇಳಿದ್ರೆ 7 ಗಂಟೆಗೆ ಕತ್ಲಾಕೈತ್ರಿ. ಜಸ್ಟ್ ಈಗ ನೋಡ್ರಿ 6 ಗಂಟೆ ಆಗೋ ಟೈಮ್. ಸುತ್ತ ನೋಡ್ಬೋದು ನೀವು, ಎಲ್ಲ ಮನೆಯು ಲೇಟ್ ಹತ್ಯಾವು. ಹೆಂಗೆ ನೋಡೋ ಪ್ರಕೃತಿ ನಿಯಮ ಹೆಂಗೈತಿ. ಫಸ್ಟ್ 7 ಗಂಟೆಗೆ ಕತ್ಲಾಕಿತ್ತು, ಈಗ ನೋಡ್ತಾರೆ 6 ಗಂಟೆ ಕತ್ಲಾಗತೈತಿ.
6 ಗಂಟೆಗೆ ಅಂದ್ರೆ ಕತ್ಲಾಗ್ಬಿಡ್ತೈತ್ರಿ ಈಗ.
ಹಿಂಗ್ಯಾಕದ?
ಹಿಂಗ್ಯಾಕಂತ ಹೇಳಿದ್ರ
ನಾನು ಅದ ನ್ಯಾಚುರಲ್ ಇದೆ, ನಾನು ಅದ ನ್ಯಾಚುರಲ್ ಕ್ಲೌಡ್ ಅದ. ಕ್ಲೌಡ್ ಮಳಿನಿಂದ ಆಕೇತಿ.
ಹೌದಾ?
ನೀರ್ಲಿಂತ ಮ್ಯಾಗ.
ನಾ ಹೇಳ್ದ ಹಂಗಲ್ಲ.
ಹಂಗಲ್ರಿ.
ಫಸ್ಟ್ 7 ಗಂಟೆಗೆ ಕತ್ಲಾಕಿತ್ತೆ.
ಹಾ ಹೌದಾ.
ಈಗ 6 ಗಂಟೆಗೆ ಕತ್ಲಾಗತೈತಿ.
ಅದಕ್ಕೆ ಕಾರಣ ಏನಂದ್ರ ಈಗ ರಾತ್ರಿ ದೊಡ್ಡದು, ಹಗಲಿ ಸಣ್ಣದ್ರಿ. ಈಗ 6 ಗಂಟೆ ಆತಂದ್ರ ರಾತ್ರಿ ಆಗ್ಬಿಡ್ತತಿ ಈಗ. ಬೆಳಕ ಹೆಂಗ್ ಹರಿತದ ಗೊತ್ತಿಲ್ರಿ ಈಗ.
ತಮನ್ನ, ಈಗೇನ ಆಟ ಆಡೋದು ಮುಗೀತೆ? ಏನು ಅಭ್ಯಾಸನೇ? ಈಕೆ ನೋಡಿ ತಮನ್ನ ಸುಮ್ಮನೆ ಆಟ ಆಡಬೇಕಾದ್ರೆ ಈಕೆ ಮಕ್ಕದ್ನಾಗ ಭಾರಿ ಖುಷಿ ಇರ್ತೈತಿ. ಏನ್ರ ಆಕಿ ಅಭ್ಯಾಸ ಮಾಡಕತ್ಲ, ಏನ್ರ ಓದೋದು ಬರೋದು ಮಾಡಕತ್ತ ಅಂತ ತಿಳ್ಕೊಂಡಿನಿ. ನೋಡಿ ಈಕಿ ಮಕ ಹೆಂಗಾಕೈತಿ ನೋಡ್ರಿ ಈಕಿ ಮಕ.
ಪಪ್ಪ.
ತಗಿ.
ಈಕೆ ಮಕ ನೋಡ್ರಿ. ಅಲ್ಲ, ನೀ ಆಡಬೇಕಾದ್ರೆ ಚಂದಾಗಿ ಆಡ್ತಿ, ಖುಷಿ ಖುಷಿಯಲ್ಲಿ ಆಡ್ತಿ. ನೀವು ಓದಬೇಕಾದ್ರೆ ಬರಬೇಕಾದ್ರೆ ಅಷ್ಟೇ ಖುಷಿ ಇರ್ಬೇಕು.
ಹೌದಾ? ನೀವು ಅರ್ಬಿ ಹಾಕೋದಾಗ ಮಳಿನ ಬರಲ್ಲ. ನಾವ್ ಆಟ ಆಡಬೇಕಾದ್ರೆ ಮಳಿನ ಬಂದ ಬಿಡ್ತೈತಿ.
ಹಾಂ,
ಅದು ನಮ್ಗ ಇದು.
ಏನು ಏನು?
ಟೈಮ್ ಇವಾಗ 7 ಗಂಟೆ ಆತ್ರಿ. ನಂದೇ ಎಲ್ಲ ಕೆಲಸ ಕಂಪ್ಲೀಟ್ ಆತ್ರಿ. ಆಮೇಲೆ ಸಾನಿಯಾನು ಬಂದ್ಲಿಲ್ಲಿ. ಸಾನಿಯಾ, ಯಾಕೆ ಲೇಟ್ ಆತು ಇವತ್ತು ಸ್ಕೂಲಿಂತ್ರ ಬರೋದು?
ಇಲ್ಲ ಮಮ್ಮಿ, ಇನ್ಮೇಲೆ ದಿನ ಇದೇ ಟೈಮಿಗೆ ಬರ್ತೇನೆ.
ಕ್ಲಾಸ್ ತೊಗೊಳತ್ತಾರನ?
ಹ್ಮ್.
ಹ್ಞೂ ಹ್ಞೂ ಬರ್ತೀಯೇನೋ ಇದು ತಳಗ ದಾದಿ ಅಂಗಡಿಗೆ?
ಈಗ ಯಾಕೆ ಮಮ್ಮಿ?
ಹಂಗೆ ಹೋಗಿ ಬಂದ್ರಾತಂತೆ ಹೊಂಟಿದ್ವಿ ನಾವು. ಆಮೇಲೆ ಮಳೆ ಒಂದು ಸ್ಟಾರ್ಟ್ ಆತನ್ರಿ.
ಹ್ಞೂ, ಚಾಲೂ ಜಿಡ್ ಜಿಡ್ಡಿ.
ಜಿಟಿ ಜಿಟಿ ಎಲ್ಲ ಜೋರ ಐತಲ್ರಿ.
ಹ್ಞೂ.
ಜೋರ ಐತಲ್ಲ.
ಹಿಂಗೈತೆ ನೋಡಿ. ಹೆಂಗೆ ಮಾಡೋದು ಈಗ? ಹೋಗಿ ಬರೋಣ ಬೇಡ?
ತಡ್ರಿ, ಜೋರು ಬಂತಂದ್ರೆ ಬ್ಯಾಡ ಹೋಗೋದು, ಸುಮ್ಮ ತೋರ್ಸ್ಕೊಂತ ಹೋಗೋದು ಯಾಕೆ? ಸ್ವಲ್ಪ ಅದ್ರಾಗ ಇದಾತಂದ್ರೆ ಹೋಗೋಣಂತ.
ಅದ್ರಾಗ ಇದು ಆದ್ರೆ ಅದ್ರಾಗ ಮತ್ತೆ ಇದು ಆಗ್ಬೇಕು.
ಸಣ್ಣ ಆತಂದ್ರೆ.
ಸಣ್ಣತಂದ್ರೆ ಸಣ್ಣ ಅನ್ನಕೇನು ಈಗ ಜೋರು ಇಲ್ಲದ ಸಣ್ಣಗಾಗೈತಿ.
ಹ್ಞೂ.
ನಾವು ಹೋಗಿ ಬಂದುಬಿಟ್ರೆ ಪಟ್ ಪಟ್ ಹೋಗಿ ಬಂದ್ಬಿಡ್ತೀವಿ. ಮತ್ತು ಮಳೆ ನಿಂದಿರಲಿ, ಮಳೆ ಕಮ್ಮಿ ಆಗಲಿ ಆತು ಅಂದ್ರೆ.
ಕಮ್ಮ ಅಲ್ಲಿ ತಗೋರಿ.
ಹ್ಞೂ.
ತಮ್ಮನ್ನ ನೋಡಿಲ್ಲ, ನಿಮ್ಮ ಸ್ಕೂಲ್ ಡ್ರೆಸ್ ಎಲ್ಲ ಒಗದು ಹಾಕಿನಿ. ಮಳೆ ಅಂತೂ ಬಂದ ಬಿಡ್ತ. ನಾಳೆ ಬೆಳಗಿನ ಮಟ್ಟ ಒಣಗಿದ್ರೆ ಭಾಳ ಚಲೋ. ನಾಳೆ ನಿಮ್ಮ ಸ್ಕೂಲ್ ಡ್ರೆಸ್ ಅದಾವು.
ಇಲ್ಲಂದ್ರ?
ಇಲ್ಲಾಂದ್ರೆ ಏನು ಮಾಡೋಕ್ಕಾಗಲ್ಲ, ಕಲರ್ ಡ್ರೆಸ್ ಹಾಕೊಂಡು ಹೋಗ್ಬೇಕು. ಟೀಚರ್ಗೆ ಹೇಳ್ಬೇಕು, ಮಮ್ಮಿ ಒಗದು ಹಾಕಿದ್ರೆ ರಾತ್ರಿ ಎಲ್ಲ ಮಳೆ ಬಂತು, ಒಣಗ ಎಲ್ಲವು ಹಸಿದ್ದು ಅಂಥೇಳಿ. ಮತ್ತೇನು ಮಾಡ್ಬೇಕು? ನಾವು ನಡ್ಕೊತ ತಳಗೆ ಹೊಂಟಿದ್ದೀವಿ ರೀ. ನಮ್ಮ ಸುಲ್ತಾನ್ ಈಗ ಗಾಡಿ ತೊಗೊಂಡು ಸ್ಟಾರ್ಟ್ ಮಾಡ್ಯಾನ, ಹೋಗಂಬರ್ರಿ ಮಮ್ಮಿ ಗಾಡ್ಯಾಗ ಅಂತಂದು ಹೇಳಿ.
ಹತ್ತು ಮಾವಿ.
ಮತ್ತು ನೋಡಿ, ಹಿಂದೆ ನಮ್ಗೆ ಬೀಳ್ಸ್ ಹೋಗ್ಬ್ಯಾಡ್ರಿ ಇಬ್ರು ಕೂಡಿ, ಹಳೆಯ ಮಾವ ಕೂಡಿ.
ಏ ಇಲ್ಲ, 80ರಾಗ ಹರಿಸಿ ಬಿಡ್ತೀನಿ ಬಾ ಜಂಪ್ನ್ಯಾಗ.
ಅದೇ ಜಂಪ್ನಾಗ ಮತ್ತೆ ನಾ ಇಲ್ಲೇ ಇರ್ತೇನೆ, ನೀವು ವಾಪಸ್ ಹೋಗಿ ಮನೆಗೆ ಇದು ಮುಟ್ಟಿ ವಾಪಸ್ ಬರ್ರಿ ನೀವು.
ಏ ಇಲ್ಲ ಮಾ, ಇಲ್ಲ ಇಲ್ಲ, ಏ ಹಗರ್ ಹೊಡಿತೀನಿ.
ಇಲ್ಲ ಬಾ, ಸುಲ್ತಾನ್ ಆಗಲಿ ಮುನ್ನ ಆಗಲಿ ಗಾಡಿ ಭಾರಿ ಪರ್ಫೆಕ್ಟ್ ಹೊಡಿತಾರೆ ಇವ್ರು.
ಹಗುರ್ ಕುಡಿತದಿಲ್ಲ.
ಹ್ಞೂ.
ಹಾಂ, ಕುಂದ್ರಿ ನೀ.
ಹ್ಞೂ. ಮಳೆ ಚಾಲೂ ಆತ್ರಿ.
ಹ್ಞೂ, ಚಲೋ ಮಳಿ.
ಚಾಲೂ ಆತ. ಏನ್ ತಗೊಂಡ್ರಿ ಬೇ?
ಯವು ಅಮ್ಮ, ಅರ್ಬಿ ಹಾಕ ಕ್ಲಿಪ್ ತೊಗೊಂಡಿ ಬಿಡ್ರಿಪ್ಪ.
ಹಾ.
ಅವು ಕ್ಲಿಪ್ ಐತದಲ್ಲ, ಅರಿಬೆಲ್ಲ ಹಾರಾಕತ್ತಿ ಬಿಟ್ಟವ್ರ ಗಾಳಿಗೆ.
ಹಾ.
ಅದಕ್ಕೆ ಹೋಗಿ ತೊಗೊಂಬಂದ್ರಿ. ಇಲ್ಲಿ ಬಟ್ರ ಅಂಗಡಿ ತೊಗೋಬೇಕಂದ್ರೆ ಇವತ್ತು ಬಂದ್ ಐತಲ್ರಿ ಅದು.
ಹೌದು, ಬಂದೈತಿ.
ಅದಕ್ಕೆ ಅಲ್ಲಿ ಹೋಗಿ ತೊಗೊಂಬಂದೀವ್ರಿ.
ನಮ್ಮ ಮಟ್ಟದ ಮ್ಯಾಗಂತೂ ಗಾಳಿ ಪುರ್ಮಾಸಿ.
ಎರಡು ಸೆಟ್ ತೊಗೊಂಡೇವ್ರಿ, 40 ರೂಪಾಯಿ ಅಂತ್ರಿ.
ಹಾ ಹಾ, ಏನ್ ಬಿಡು, ಚಲೋ ಆತಾವ್. ಹಾಕಿಬಿಟ್ರೆ ಹಾರಂಗಿಲ್ಲ.
ಹಾರಂಗಿಲ್ರಿಪ್ಪ.
ಮತ್ತ ಅತ್ ಕಡೆ ಹೋಗಿ ತಗೊಂಬರಕ್ ಹೋಗ್ಬೇಕು ಇಳ್ದು.
ಹ್ಞೂ.
ಹಿಂದ್ ಹಾದ್ ಮುಂದ್ ಹಾದ್.
ನಿಂದ್ರವಲ್ಲು ರೀ, ಒಗದು ಹಾಕಿ ಬಂದೀನಿ ರೀ, ನಿಂದ್ರವಲ್ಲು ನಿಂದ್ರವಲ್ಲು ರೀ.
ಗಾಳಿ ಬೇ.
ಹ್ಞೂ.
ಗಾಳಿ ಅವನು ಬಿಗಿ ಹಾಕ್ಬೇಕು ನೋಡು.
ಹಾಂ ಅಮ್ಮ. ಅಮ್ಮನ ಅಂಗಡಿಲಿಂತ್ರ ನಾವು ಮನೆಗೆ ಹೊಂಟಿದ್ವಿ. ಹೋಗುವಾಗ ಹಾಲು ಮೊಸರು ತೊಗೊಂಡು ಹೋಗ್ಬೇಕು ನೋಡ್ರಿ.
ಜಿಡ್ಡಿ ಜಿಡ್ಡಿ ಮಳೆ ಚಾಲೂನೇ ಐತಿ. ಒಟ್ಟ ಮಳೆ ಬಿಟ್ಟಲ್ಲಿ ಇದು.
ಹೌದು.
ಆ ಮಳೆ ಜೋರಾಗೋದಕ್ಕನ ಬಂದೀವಿ. ಮತ್ತು ನಾವು ಎದ್ದು ಅಮ್ಮನ ನಾವು ಮನೆ ಹೋಗ್ಕಿನ್ ತಗೋ ಅಂದ್ರೆ ಅದಕ್ಕೆ ಬಂದೀವಿ ನಾವು. ಇನ್ನೋರು ತೋರ್ಸ್ಕೊಂತ ಹೆಂಗೆ ಹೊಂಟೀವಿ. ನಾವು ಛತ್ರನಾರು ತೊಗೊಂಬರ್ಲಿಲ್ಲ ಬರೋ ಮುಂದೆ. ನಿಂತು ಬಿಡು ಮಳೆ ಅಂತೇಳಿ ಹಂಗೆ ಬಂದ್ವಿ. ಅದು ಈಗ ಹೋಗೋ ಮುಂದೆ ಮಸ್ತ್ ಇದಾತ. ಪಾಪ ಬರೋ ಮುಂದೆ ಸುಲ್ತಾನ್ ಕರ್ಕೊಂಬಂತದು.
ಹೌದು.
ಈಗ ಬರ್ತದವ ನಮ್ಗೆ ಕರ್ಕಂದು. ಈಗ ಚಾಚಾ ಬರ್ತಾರೆ, ಈಗ ಅವ್ರನ್ನ ಕರ್ಕೊಂಬರ್ತಾನೆ ಈಗ ಅವ.
ಹೌದು. ಮತ್ತೆ ಆಮ್ಯಾಗ ನಮ್ಮ ಸುಲ್ತಾನ್ ಐತಲ್ರಿ, ದಿನ ಅವ್ರ ಪಪ್ಪ ಕರ್ಕೊಂಬರ್ತಾನೆ. ಹಂಗೆ ಹಿಂಗೆ ಪಾಯ್ ಪಾಯ್ ಮಾಡ್ಕೊತ
ಬಂದ್ವಿ.
ಅರ್ಧ ದಾರಿಗಂತೂ ಬಂದ್ವಿ. ಇನ್ನೂ ಅರ್ಧ ದಾರಿ ಕ್ರಾಸ್ ಮಾಡಿಬಿಟ್ರೆ ನಮ್ಮ ಮನೆಗೆ ಬರ್ತೀವಿ. ಈ ರೋಡ್ ಮ್ಯಾಗ ಸಿಕ್ಕಾಪಟ್ಟಿ ಗಿಡ ಇದ್ವು. ಗಿಡ ಎಲ್ಲ ಕಡಿದ ಮ್ಯಾಗ ರೋಡ್ ನೋಡು ಫುಲ್ ಅಗಲಾಗ್ಬಿಟ್ಟೈತಿ.
ಎಷ್ಟು ಅಗಲ್ ಕಾಣಕತ್ತಲ್ರಿ.
ಅಗಲಾಗೈತಿ. ಆಮ್ಯಾಗ ಈ ರೋಡೆಲ್ಲ ಇದು ಮಾಡ್ಬೇಕು ಈಗ ಕಾಂಕ್ರೀಟ್.
ಮಸ್ತ್ ಆಕತಿ.
ಆಗ ಮಸ್ತ್ ಆಕೈತಿ.
ನಾವು ಮಾಡೋಣ ನಾಳೆ.
ಏನು ಕಾಂಕ್ರೀಟ್?
ಹ್ಞೂ.
ಫಸ್ಟ್ ಹೆಂಗಿತ್ತು ನೋಡು, ಫಸ್ಟ್ ಡ್ಯಾಂಬರ್ ಕಡಿ ಗಿಡಿ ಎಲ್ಲ ಮಾಡ್ತಿದ್ರು. ಫಸ್ಟ್ ಸಣ್ಣಗೆ ಇದು ಹಾಕ್ತಿದ್ರು, ಉಸುಕ್ ಟೈಪ್. ಅದ್ರ ಮ್ಯಾಗ ಕಡಿ ಹಾಕ್ತಿದ್ರು. ಆಮ್ಯಾಗ ಐತಲ್ಲ, ಅದ್ರ ಮ್ಯಾಗ ಡಾಂಬರೀಕರಣ ಮಾಡ್ತಿದ್ರು. ಈಗ ಹಾಗಿಲ್ಲ, ಅವೆಲ್ಲ ರೋಡ್ ಮತ್ತು ಸ್ವಲ್ಪ ದಿನಕ್ಕೆ ಇದು ಮಾಡತ್ತು, ತೆಗ್ಗು ಬೀಳಾಕತ್ತು. ಇದೇನೈತಲ್ಲ ಕಾಂಕ್ರೀಟ್.
ಹೌದು.
ಪರ್ಮನೆಂಟ್ ಫಿಕ್ಸ್ ಇದೆ.
ಅಲ್ಲಿ ಹಾಕ್ಯಾರಲ್ರಿ ಕಾಲೇಜ್ ಮುಂದೆ.
ಹಾಂ.
ಹೆಂಗೆ ಹಾಕ್ಯಾರ ನೋಡ್ರಿ.
ಭೂಕಂಪ ಆದಾಗನ ಅಲ್ಲಾಡ್ತೈತಿ ಇದು.
ಬರೋಬ್ಬರಿ ಇಷ್ಟು ದಪ್ಪ ಆಗೈತ್ರಿ ಅದು.
ಆವಾಗಿನ ಮಟ್ಟ ಏನು ಜಪ್ ಅನ್ನಂಗಿಲ್ಲ, ಹೌದಲ್ಲ?
ಹ್ಞೂ, ಬಂದು ಸುಲ್ತಾನ ಅಲ್ಲ.
ಸುಲ್ತಾನ್ ಬರ್ಬೇಕಂತ ಹೇಳಿದ್ರೆ ಇನ್ನೂ ಕಡಿಮೆ ಕಡಿಮೆ ಅಂದರೂ ಹಾಫ್ ಆನ್ ಅವರ್ ಬೇಕು. ನೋಡ, ನಾನು ಮಾತಾಡ್ತೇನೆ ಇಂಗ್ಲೀಷೇ.
ಹೌದು.
ಇದು ಬರೇ ಮಳೆ ಇಲ್ಲ, ಇದು ಮಳೆ ಜೋಡಿ ಗಾಳಿನೂ ಐತಿ. ಗಾಳಿ ಹೆಂಗೈತಲ್ಲ, ಅದು ಫುಲ್ ಥಂಡಿ ಗಾಳಿ ಐತಿ.
ಇದ್ರಿ ಇದು.
ಹ್ಞೂ.
ಈಗ ಸಿಗುಣಿ ಬಂತಲ್ಲ.
ಹಾಂ, ಸಿಗುವಿನಿ ಬಂತಲ್ಲ, ಹೋತೆ.
ಗೌರಿ ಹುಣ್ಣಿಮೆ ಹೋತ ಈಗ ಬರ.
ಸಿಗುವಿನಿ ಹೋಗ್ಲಿಲ್ಲ.
ಹಾಂ, ಹೌದಲ್ಲ.
ಹಾಂ.
ತಮನ್ನ, ಹೆಂಗದ ಕ್ಲಿಪ್?
ಮಸ್ತ್ ಮಮ್ಮಿ.
ಮಸ್ತ್ ಅದಾವ. ಇನ್ನು ಮೂಡ್ಗಳು ಸ್ಟಾರ್ಟ್ ಆತ. ಇನ್ನು ಅರ್ಬಿ ಎಲ್ಲ ಹಾಕಿದ್ದು ತಳಗ ಬಿದ್ದು ಬಿಡ್ತಾವ ಗಾಳಿಗೆ. ಅದಕ್ಕೆ ಹೋಗಿ ತೊಗೊಂಬಂದವನ.
ಚಲೋ ಆತ್ ಬಿಡು ಮಮ್ಮಿ.
ಹ್ಞೂ.
ಎರಡು ಜೋಡಿ ತಗೊಂಬಂದಿ ಏನು?
ಎರಡು ಪ್ಯಾಕೆಟ್ ಅದಾವು, 40 ರೂಪಾಯಿಗೆ ಒಂದಿವು. 50 ರೂಪಾಯಿ ಹೇಳಿದ್ರ 40 ರೂಪಾಯಿ ಒಂದು ಮಾಡಿ ಎರಡು ತೊಗೊಂಬಂದು ನೋಡಿ. ಫಸ್ಟ್ ಹೋಗಿ ಇವನ್ನ ತೊಗೊಂಡು ನಾನು. ನೋಡಿದಿಲ್ಲ ಸಂಜೆ ಮುಂದೆ ಹೆಂಗೆ ಬೀಳಕತ್ತಿದ್ವು ಅರಿಬಿ. ಯಾಕೆ ನಿದ್ದೆ ಬರಾಕತ್ತೆ?
ಇಲ್ಲ, ನಿದ್ದೆ ಬರತ್ತೆ ಮಮ್ಮಿ. ನಾವು ಬೆಳಗ್ಗೆ ಬೆಳಗ್ಗೆ ಎದ್ಬೇಕು ಮಮ್ಮಿ, ನನ್ನ ಅರ್ಬಿ.
ನಾಳೆ ಕಲರ್ ಡ್ರೆಸ್ ಫಿಕ್ಸ್ ತಗ. ನೋಡಲ್ಲ ಯಾವಾಗ ಒಣಗ್ಬೇಕು. ಮಳೆ ನೋಡಿ ಹತ್ತಿದ್ದು ಬಿಟ್ಟ ಇಲ್ಲ.
ಬೆಳಗಿನ ಮಟ ನೋಡೋಣ.
ಒಣಗಿದ್ರ?
ಬೆಳಗಿನ ಮಟ ಏನಾರ ಬಿಸಿಲು ಬಿತ್ತಂದ್ರೆ ಅವಾಗ ಹಾಕೊಂಡ್ ಬರ್ತೀನಿ. ಮತ್ತಿಲ್ಲ ಅಂದ್ರೆ ಕಲರ್ ಡ್ರೆಸ್ ಹಾಕೊಂಡು ಹೋಗ್ತೀನಿ. ಟೀಚರಿಗೆ ಹೇಳ್ತೇನೆ ನಾನು, ಟೀಚರಿ ನಾನು ನಿನ್ನೆ ಅರ್ಬಿ ಹಾಕೊಂಡಿದ್ದೆ ರೀ ಅಂತಂದು ಹೇಳ್ತೀನಿ. ಮತ್ತು ನಂದು ಅರ್ಬಿ ಎಲ್ಲ ನಮ್ಮ ಮಮ್ಮಿಗೆ ಅರ್ಬಿ ಒಗಿದ್ರಿ ಮತ್ತು ಹಾಕಿದ್ರಿ, ಮಳೆ ಬರತ್ತಿತ್ರಿ. ಅದಕ್ಕೆ ಅರ್ಬಿ
ಶಾರ್ಟ್ ಹಂಗೆ ಶಾರ್ಟ್ ಒಳಗೆ ಹೇಳ್ಬಿಡ್ಬೇಕು. ನಿನ್ನ ಮಳೆ ಹತ್ತಿತ್ರಿ, ಅರಿಬಿ ಒಣಗಿದ್ದಿಲ್ಲ ರೀ, ಅದಕ್ಕೆ ಇದನ್ನ ಹಾಕೊಂಬಂದೇನ್ರಿ ಟೀಚರ್ ಅಂತ ಹೇಳ್ಬಿಡು. ನೀ ಹಾಕೊಂಡಿದ್ದೆ ರೀ, ಅರಿಬಿ ಇದ್ದು ರೀ, ಆದ್ರಿ ಇದ್ರಿ ಎಲ್ಲ ಬಿಡು. ತಮ್ಮಲ್ಲಿ ಇವ್ನು ಹಾಕ್ತೇನೆ ಕ್ಲಿಪ್ ಎಲ್ಲ ಬಟ್ಟೆಗೆ.
ಹಾಕಿಯಾ ಈಗ?
ಹ್ಞೂ. ಕಸದ ಗಾಡಿ ಬಂದತ್ರಿ ಈಗ ತಳಗ. ಸಾನಿಯಾ ಕಸ ಹಾಕಕೊಂಟಾಳ್ರಿ. ನಾ ಇದು ಅಂಗಳದ ಕಸ ಹೊಡಿತೇನೆ ರೀ ಈಗ. ಟೈಮ್ 1 ಗಂಟೆ ಆಗಕ್ಕೆ ಬಂತ್ರಿ. ನಂದೇ ಎಲ್ಲ ಕೆಲಸ ಮುಗೀತ್ರಿ ಇವಾಗ. ಇವತ್ತು ಗುರುವಾರ ಒಂದ್ರಿ. ಇವಾಗೆಲ್ಲ ಸ್ವಲ್ಪ ನೆಲ ಅದನ್ನ ಒರೆಸ್ಕೊಂಡು ಸ್ನಾನ ಮಾಡ್ಕೊಂಡು ಆಮೇಲೆ ಮಾರ್ಕೆಟ್ಗೆ ಒಂದು ಹೋಗಿ ಬರ್ಬೇಕ್ರಿ. ಈಗ 2 ವಾರ ಆತ್ರಿ ನಾನು ಮಾರ್ಕೆಟನ್ನು ಮಾಡಿಲ್ಲ ರೀ. ಯಾಕಂದ್ರೆ ಹೋದ ವಾರ ಎಲ್ಲಿ ಹೋಗಿದ್ವಿ ಅಂತ ಹೇಳಿದ್ರೆ ತಳಗೆ ಹೋಗಿದ್ವಲ್ಲ ರೀ ಅಮ್ಮರ ಮನೆ ಕಡೆ. ಆಚೆ ಕಡೆ ವಾರ ಇತ್ತು ರೀ ತರಕಾರಿ. ಹಾಗಾಗಿ ನಾನು ತರಕಾರಿನ ಮಾರ್ಕೆಟು ಮಾಡಲೇ ಇಲ್ಲ ರೀ. ಈ ವಾರ ಎಲ್ಲ ಹೋಗಿ ಮಾರ್ಕೆಟ್ ಮಾಡ್ಕೊಂಬರ್ಬೇಕು ರೀ. ಮೆಣ್ಸಿನ್ಕಾಯಿ ಕಾಯಿಪಲ್ಲೆ ಅಂತೂ ಏನಿಲ್ಲ ಇಲ್ಲರಿ. ಆಮೇಲೆ ಅರಿವಿ ಮಸ್ತ್ ಒಣಗಾಕತ್ತೇವೆ ರೀ. ನಿನ್ನ ರಾತ್ರಿ ಮಳೆ ಬಂದದಕ್ಕೆ ಎಲ್ಲ ಹಸಿ ಹಸಿ ಆಗ್ಬಿಟ್ಟಿದ್ವಿ. ಈಗೆಲ್ಲ ನೋಡಿರಿ ಎಲ್ಲ ಮಸ್ತ್ ಒಣಗಿದ್ವು. ಆಮೇಲೆ ತಮ್ಮನ್ನ ಇವತ್ತು ಕಲರ್ ಡ್ರೆಸ್ ಹಾಕೊಂಡು ಹೋಗ್ಯಾಳ್ರಿ. ಯಾಕಂದ್ರೆ ಅವು ಇನ್ನೂ ಒಣಗಿದ್ದಿಲ್ಲ ರೀ ಆಕಿ ಅರಿವಿ. ಕಲರ್ ಡ್ರೆಸ್ ಹಾಕೊಂಡು ಹೋಗಂತ ಹೇಳಿದೆ, ಕಲರ್ ಡ್ರೆಸ್ ಹಾಕೊಂಡು ಹೋಗ್ಯಾಳ್ರಿ. ಆಮೇಲೆ ರೀ
ಹಾಂ,
ಈಗ ನಮಗೆ ನಿನ್ನೆ ನಾವು ಬಿಟ್ಟಂಥ ವಿಡಿಯೋಕ ಬರೀ ಒಂದೇ ಕಮೆಂಟ್ ರೀ, ಆರಿಫಾಗ.
ಹ್ಞೂ, ಮುನ್ನಾನ ಮದ್ವೆ ಆರಿಫಾನ್ ಜೋಡಿ ಅಂತೇಳಿ.
ಹ್ಞೂ
ಇನ್ನೂ ನಾವಿಲ್ಲೇನು ಕ್ಲಾರಿಟಿ ಕೊಟ್ಟಿಲ್ಲ.
ಹೌದು.
ಮುನ್ನಾನ ಮದ್ವೆ ಆರಿಫಾನ್ ಜೋಡಿನ ಫಿಕ್ಸ್ ಆಗಿದೆ ಅಂತೇಳಿ ನಮ್ಮ ಬಾಬಿಯಾರು ಕ್ಲಾರಿಟಿ ಕೊಟ್ಟಿಲ್ಲ, ನಾವು ಕ್ಲಾರಿಟಿ ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಕ್ಲಾರಿಟಿ ಎಲ್ಲ ಯಾರು ಕೊಡ್ತಾರೆ ಅಂತ ಹೇಳಿದ್ರೆ ನಮ್ಮ ಅವ್ವಾರು ಕೊಡ್ತಾರೆ.
ಹೌದು
ಆ್ಯಕ್ಚುಲಿ ಇಲ್ಲಿ ಹೆಂಗೈತ್ರಿಪ್ಪ ಅಂತ ಹೇಳಿದ್ರೆ ಮುನ್ನಾನ ಮದ್ವೆ ಆರಿಫಾನ್ ಜೋಡಿನ ಫಿಕ್ಸ್ ಅಂತೇಳಿ ನಾವಿನ್ನೂ ಕ್ಲಾರಿಟಿ ಕೊಟ್ಟಿಲ್ಲ. ಆಮ್ಯಾಗ ನಮ್ಮ ಫ್ಯಾಮ್ಲಿ ಒಳಗೆ ಯಾರಿಗೂ ಗೊತ್ತೂ ಇಲ್ಲ.
ಹೌದು. ನಾವು ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ನಾವು ಮನೆ ಒಳಗೆ ಯಾರು ಏನು ಅದ್ರ ಬಗ್ಗೆ ಮಾತಾಡಿನ ಇಲ್ಲ, ಹೌದಿಲ್ರಿ? ಮುನ್ನನ್ ಜೋಡಿ ಆರಿಫನ ಮದುವೆ ಅಂತಂದು ಹೇಳಿ ದೊಡ್ಡರ ಇನ್ನು ನಮ್ಮ ಮಕ್ಕಳು ಅಥವಾ ಈಗ ಅಮ್ಮನ ಡಿಸೈಡ್ ಮಾಡೋದ್ರಿ ಪ್ರತಿಯೊಬ್ಬ ಮಕ್ಕಳನ್ನ ಯಾರ ಜೋಡಿ ಮದುವೆ ಆಗ್ಬೇಕು, ಯಾರಿಗೆ ಕೊಡ್ಬೇಕಂತಂದು ಹೇಳಿ ಅಮ್ಮ ನಿರ್ಧಾರ ಮಾಡೋವರೆಗೂ ನಾವಂತೂ ಮನೆ ಒಳಗೆ ನಮ್ಮ ಮಕ್ಳು ಆಗೋಲ್ಲೋಕ್ರಿ.
ಹೌದು,
ಈಗ ನಮ್ಮ ನೋಡಿದ್ರೆ ನಮ್ಮ ಬಾಬಾರ ಮಕ್ಳು 4 ಮಂದಿದಾದ್ರೆ ಅವರು ಡಿಸಿಷನ್ ತೊಗೊಂಡಿಲ್ರಿ. ನಮ್ಮ ಬಾಬಾ ನಮ್ಮ ಅಪ್ಪ ಎಲ್ಲ ಡಿಸಿಷನ್ ತೊಗೊಂಡಿದ್ದು ಅಮ್ಮನ ರೀ. ಅಮ್ಮ ಎಲ್ಲಿ ಹೇಳಿ ಓಕೆ ಮಾಡ್ಯಾರ ನೋಡ್ರಿ, ಅಲ್ಲಿ ಮದುವೆ ಮಾಡ್ಯಾರಿ. ಸೊ ಇಲ್ಲಿನ ಹಂಗೆ ರೀ, ಅವ್ರದಷ್ಟ ಅಲ್ರಿ ಎಲ್ಲ ನಮ್ಮ ತಮ್ಮನಲ್ಲಿಂತನ ಹಿಡಿದು.
ಎಲ್ಲಾರ್ದು ಅಮ್ಮ ಇರೋ ಮಟ್ಟ ಆಯ್ತಲ್ಲ, ಯಾರ್ದು ಅಂದ್ರೆ ನಮ್ಮ ಫ್ಯಾಮ್ಲಿ ಒಳಗೆ ಯಾವುದೋ ಹುಡುಗ್ಯಾರು ಆಗಲಿ ಹುಡುಗರು ಆಗಲಿ ಇಲ್ಲೇ ಫಿಕ್ಸ್ ಮಾಡೋಣ ಇವಂಗ ಮಾಡ್ಕೊ ಅಂದಾಗನ ಆಯ್ತಲ್ಲ ಒಂದು ನಿರ್ಧಾರಕ್ಕೆ ಬರೋದು.
ಹ್ಞೂ ಹಾಂ
ಹಂಗೆ ಇದ್ರದ್ದು ಕ್ಲಾರಿಟಿ ಯಾರು ಕೊಡ್ತಾರಪ್ಪ ಅಂದ್ರೆ ಅಮ್ಮ ಕೊಡ್ತಾಳೆ.
ಹಾಂ
ಅಮ್ಮ ಕೊಟ್ಲರಿಪ್ಪ ಅಂತ ಹೇಳಿದ್ರೆ ಆರಿಫಾನ್ ಮದ್ವೆ ಆಯ್ತಲ್ಲ ಮುನ್ನ ಜೋಡಿ ಫಿಕ್ಸ್ ಅಂತೇಳಿ ಅನ್ಕೋಬೇಕು.
ಹೌದು
ಇಲ್ಲಿ ಕ್ಲಾರಿಟಿ ಅವರು ಕೊಟ್ಟಿಲ್ಲ, ನಾವು ಕೊಟ್ಟಿಲ್ಲ. ಜಸ್ಟ್ ಏನು ಹೇಳಕತ್ತೀವರಿಪ್ಪ ಅಂತ ಹೇಳಿದ್ರೆ ನಾವು ಮುನ್ನಾನ ಮದ್ವೆ ಫಿಕ್ಸ್ ಆಯ್ತು ಅಂತ ಹೇಳತ್ತೀವಿ ನಾವು.
ಹೌದು
ಇವ್ರ ರೂಢಿನ ಆಗೈತಿ, ಇಲ್ಲಿ ಆಕೈತಿ ಅಂತೇಳಿ ನಾವು ಇನ್ನೂ ಮಟ್ಟ ಎಲ್ಲಿ ಕ್ಲಾರಿಟಿ ಕೊಟ್ಟಿಲ್ಲ. ಯಾಕಂದ್ರೆ ಈ ಕ್ಲಾರಿಟಿ ಕೊಡೋಕೆ ನಾವು ಯಾರು ಅಲ್ಲ, ನಮ್ಮ ಮನ್ಯಾಗ ನಮ್ಮ ವಾರದಾರ ಹಿರಿಯರು ಅವ್ರು ಕೊಟ್ಟ ಮ್ಯಾಗ ಎಲ್ಲರಿಗೂ ಗೊತ್ತಾಕೈತಿ.
ಹಾಂ ಹೌದು
ಆಮ್ಯಾಗ ನಿನ್ನೆ ಕಮೆಂಟ್ ಬಂದಿದ್ದು ಮುನ್ನಾನ ಬಗ್ಗೆ,
ಹಾಂ
ಮುನ್ನ ಇನ್ನು ಕಲಿತಾನ ಸಣ್ಣ ಹುಡುಗ ಅಂತೇಳಿ. ಹೌದ್ರಿ, ಮುನ್ನ ಇನ್ನು ಕಲಿತಾನ ಸಣ್ಣ ಹುಡುಗ. ಆಮ್ಯಾಗ ಸ್ವಲ್ಪ ಮಂದಿ ಕಮೆಂಟ್ ಮಾಡಿದ್ರು, ಸ್ವಲ್ಪ ಮಂದಿ ಅನ್ನೋಕೆ ನಾವು ಒಂದು ಇಬ್ಬರನ್ನ ಕಮೆಂಟ್ ಮಾಡಿದ್ರು ಅಷ್ಟೇ, ಮುನ್ನ ಗುಟ್ಕಾ ತಿಂತಾನ ಇನ್ನು ಸಣ್ಣ ಹುಡುಗ ಅಂತೇಳಿ.
ಹ್ಞೂ ಹ್ಞೂ
ಹುಡುಗ ವಯಸ್ಸಿನಾಗ ಇವೆಲ್ಲ ಕಾಮನ್.
ಹೌದು.
ಈಗ ನಂದು ತೊಗೊಂತೀನಿ ಎಕ್ಸಾಂಪಲ್, ನಾನು ಐತಲ್ರಿ ಸಿಗರೇಟ್ ಸೇತಿದ್ದೆ, ಸಿರೆ ಕುಡ್ತಿದ್ದೆ, ಎಲ್ಲ ಮಾಡ್ತಿದ್ದೆ. ಜೀವನ ಅಂತೇಳಿ ನನಗೆ ಅರ್ಥ ಆದ ಮ್ಯಾಗ ನಾವೆಲ್ಲ ಬಿಟ್ವಿ, ನಾವೆಲ್ಲ ಸುಧಾರಿಸ್ಬಿಟ್ಟಿವಿ ಈಗ. ಹಂಗೆ ರೀ ಅದು, ಅವ್ರಿಗೆ ಜೀವನ ಅಂತ ಗೊತ್ತಾದ ಮ್ಯಾಗ ಅವರು ಸುಧಾರಿಸ್ತಾರೆ. ನಾವೆಲ್ಲ ಒಬ್ಬೊಬ್ರು ಏನು ಗೊತ್ತನ ಮುಚ್ಕೊಂತಾರೆ, ಏನು ಏ ನಾ ಕೆಟ್ಟ ಕೆಲಸ ಮಾಡಿದ, ಏ ಮಾಡಿಲ್ಲಪ್ಪ ನಾನು, ನಾ ಮಾಡಿಲ್ಲ ಅಂತಾರೆ.
ಹೌದು. ಹ್ಞೂ
ಬಟ್ ಮಾಡಿದ್ದನ್ನು ಒಪ್ಕೊಳಕತ್ತಲ್ರಿ, ಧೈರ್ಯ ಬೇಕು. ಆ ಧೈರ್ಯ ನಮ್ಮ ಕಡೆ ಐತಿ. ನಾವು ಕೆಟ್ಟ ಕೆಲಸ ಮಾಡೀವಿ, ಹಾಂ ಮಾಡೀವಿ ಅಂತೀವಿ.
ಹ್ಞೂ
ಈಗ ಒಳ್ಳೆಯರ್ದೀವಿ, ಒಳ್ಳೆಯರ್ದ ಅಂತೇವೆ ನಾವು.
ಹೌದು.
ಈಗ ನೀನು ಎಕ್ಸಾಂಪಲ್ ಅಂದ್ರೆ ಹೇಳ್ತೇನೆ ನಾನು, ನೀನು ನನಗೆ ಮದುವೆ ಆದಿ, ಮದುವೆ ಆಗಿ ಮನೆಗೆ ಬಂದು ನಾ ಏನೇನು ಕೆಟ್ಟ ಕೆಲಸ ಮಾಡ್ತಿದ್ದೆ ನಿನ್ನ ಮುಂದೆಲ್ಲ ಹೇಳಿನಿಲ್ಲ ನಾನು.
ಹ್ಞೂ ಹೌದು ಹೌದು ಹೇಳ್ಯಾರ್ರಿ. ನೋಡ್ರಿ, ನನ್ನ ಮದುವೆ ಆಕಿನ ಮುಂಚೆಗ ನಮ್ಮ ಮನೆಯವರು ಏನು ಮಾಡ್ಯಾರ ಏನು ಬಿಟ್ಟಾರ ಗೊತ್ತಿಲ್ಲ ರೀ. ಆದ್ರೆ ಮದುವೆ ಆದಮೇಲೆ ನಮ್ಮ ಮನೆಯವರು ಎಲ್ಲನೂ ಹೇಳಿದ್ರು ನನ್ನ ಎದುರಿಗೆ. ನಾನು ಫಸ್ಟಿಗೆ ಕುಡಿತಿದ್ದೆ, ಸಿಗರೇಟ್ ಸೇದ್ತಿದ್ದೆ, ಗುಟ್ಕಾನು ತಿಂತಿದ್ದೆ, ಎಲ್ಲ ಮಾಡ್ತಿದ್ದೆ. ನಿಮ್ಮ ಮದುವೆ ಆದಮೇಲೆ ನಮ್ಮದು ಜೀವನದ ಅರ್ಥ ಗೊತ್ತಾದ್ಮೇಲೆ ಎಲ್ಲನೂ ಬಿಟ್ಟು ನೋಡಿ. ನಾನೀಗ ಅಡ್ಕೆ ಚೀಟ್ ಸತಿಗೆ ಹಾಕೊಳಂಗಿಲ್ಲ ರೀ ನಮ್ಮ ಮನೆಯವ್ರು ಹೇಳ್ಬೇಕಂತ ಹೇಳಿದ್ರೆ. ನಾನು ಏನಾದರೂ ಯಾವಾಗಲಾದ್ರೂ ಒತ್ತಾಯ ಮಾಡಿ ಒಂದು ಅಡಿಕೆ ಹೋಳು ಕೊಟ್ಟನಂದ್ರೆ ಅಷ್ಟೇ ತಿಂತಾರೆ ಹೊರತು ಅದು ಬಿಟ್ಟು ಏನಿಲ್ಲ ರೀ. ಆಮೇಲೆ ನಮ್ಮ ಮುನ್ನಾರು ಗುಟ್ಕಾ ತಿನ್ನಂಗಿಲ್ಲ ರೀ, ಅವ್ರು ತಿಂತಾರೆ ಕಶಿಶ್ ತಿಂತಾರೆ ರೀ, ಅಡ್ಕೆ ಚೀಟ್ ರೀ. ನಮ್ಮ ಮುನ್ನ ಆತು, ಸುಲ್ತಾನ್ ಆತು, ಎಲ್ಲ ನಮ್ಮ ಹುಡುಗರು ಏನಪ್ಪ ಅಂತ ಹೇಳಿದ್ರೆ ಅವರು ಕಶಿಶ್ ತಿಂತಾರೆ ರೀ. ಅದು ಗುಟ್ಕಾ ಅಂತಂದು ಹೇಳಿ ಯಾರೂ ಅಪಾರ್ಥ ಮಾಡ್ಕೋಬೇಡ್ರಿ. ಯಾಕಂದ್ರೆ ನಮ್ಮಮ್ಮ ಎಲ್ಲ ಹುಡುಗರು ಹೇಳ್ಬಿಟ್ಟಾರ, ಅವರು ಗುಟ್ಕಾ ಗಿಟ್ಕಾ ಅದು ಏನು ತಿನ್ನಂಗಿಲ್ಲ ರೀ. ನಮ್ಮ ಮನ್ಯಾನ ಮಕ್ಳು ಯಾರೂ ತಿನ್ನಂಗಿಲ್ಲ ರೀ. ಹೇಳ್ಬೇಕಂದ್ರೆ ಅವ್ರಿಗೆ ಅಡ್ಕೆ ಚೀಟು ತಿನ್ನೋದು ಭಾಳ ಹುಚ್ಚೈತ್ರಿ ಎಲ್ಲರಿಗೂ.
ಹೌದು,
ಅವ್ರಿಗೆ ಅಷ್ಟೇ ಅಲ್ರಿ, ನಮ್ಮ ಹೆಣ್ಮಕ್ಳಿಗೂ ಮನೆ ಒಳಗೆ ಅಡ್ಕೆಲಿ ಹಾಕೊಳ್ಳೋದು ಭಾಳ ಹುಚ್ಚೈತ್ರಿ.
ನಮ್ಮ ಸಾನ್ಯಾಗಾಗಲಿ, ಆರಿಫಾಗಲಿ, ನಮ್ಮ ತಮನ್ನಾಗಾಗಲಿ, ನಿನಗಾಗಲಿ, ನೀವು ಹೆಚ್ಚಿಗೆ ಏನು ತಿಂತೀರಪ್ಪ ಅಂದ್ರೆ ಎಲೆ ಅಡಿಕೆ ತಿಂತೀರಿ.
ಹ್ಞೂ ಹಾಂ ಹೌದು. ಹಾಂ, ಎಲೆ ಅಡ್ಕೆ ತಿಂತೀವಿ ರೀ. ಆಮೇಲೆ ಅಡ್ಕೆ ಜೊತೆಗೆ ಸ್ವಲ್ಪ ಬಡೆ ಸೊಪ್ಪು ಹಾಕ್ಕೊಂತೀವಿ ಅಷ್ಟೇ ರೀ ನಾವು. ಎಲೆ ಇಲ್ಲ ಅಂತ ಹೇಳಿದ್ರೆ ನಮ್ಮ ಮನೆ ಒಳಗೆ ಅದು ಭಾಳ ಐತ್ರಿಪ್ಪ ಅಭ್ಯಾಸ, ಅಡ್ಕೆಯಲ್ಲಿ ತಿನ್ನೋ ಅಭ್ಯಾಸ ಎಲ್ಲರಿಗೂ ಸಣ್ಣ ಹುಡ್ಗ್ರಿಂದ ಹಿಡಿದು ದೊಡ್ಡೋರ ಮಟನ ಐತಿ. ಅದು ಒಂದು ಅಭ್ಯಾಸ ರೀ ಇರೋದು.
ಸಣ್ಣ ವಯಸ್ಸಿನಾಗ ಅಂತ ಹೇಳಿದ್ರೆ ಹುಡುಗರು ಈಶಾಡಕ್ಕೆ ಹೊಕ್ಕಾರ, ಅಲ್ಲಿಂದ ಹೊಕ್ಕಾರ, ಒಟ್ಟೆ ಅವ್ರಿಗೆ ಏನು ಬರ್ತೈತೆ ಮಾಡ್ತಾರೆ. ಯಾವಾಗಿನ ಮಟ್ಟ ಹುಡುಗ ವಯಸ್ಸು ಮುಗಿಯೋ ಮಟ್ಟ, ಹುಡುಗಾಟದ ವಯಸ್ಸು ಮುಗೀತಂತ ಹೇಳಿದರೆ ಅವ್ರಿಗೂ ಬುದ್ಧಿ ಬರ್ತೈತಿ, ಏನು ಒಳ್ಳೇದು ಏನು ಕೆಟ್ಟದ್ದು ಅರ್ಥ ಆಕೈತಿ, ತಿಳ್ಕೊತಾರೆ.
ಹ್ಞೂ ಬುದ್ಧಿ. ಹ್ಞೂ ಹ್ಞೂ
ಅವರು ಆ ತಪ್ಪನ್ನು ಮುಂದೆ ಮಾಡಂಗಿಲ್ಲ.
ಹೌದು.
ಈಗ ಸೈಲೆಂಟ್ ಅಂದ್ರೆ ಅತಿ ಸೈಲೆಂಟ್ ಇರಬಾರ್ದು. ಏ ನಾ ಏನು ಮಾಡಂಗಿಲ್ಲಪ್ಪ, ಏನು ಇದು ಮಾಡಂಗಿಲ್ಲಪ್ಪ ಅಂತ ಹೇಳಿದ್ರೆ ಅದಕ್ಕೆ ಹುಡುಗಾಟ ಅನ್ನಂಗಿಲ್ಲ, ಅದಕ್ಕೆ ಹುಡುಗರು ಅನ್ನಂಗನೇ ಇಲ್ಲ.
ಹ್ಞೂ ಹೌದು. ಇಷ್ಟ ರೀಪ. ನಾವಂತೂ ಇವಾಗ ಕ್ಲಾರಿಟಿ ಕೊಟ್ಟಿರಿ. ನಮಗೆ ಆರಿಫನ್ ಜೊತೆಗೆ ಮುನ್ನನ್ ಮದ್ವೆ ಫಿಕ್ಸ್ ಆಗೈತಿ ಅಂತೇಳಿ ನಾವೇನು ನಿಮ್ಗೆ ಹೇಳಿಲ್ರಿ. ನಮ್ಮ ಹಾಂ ಹ್ಞೂ ನಾವು ಹೇಳಿಲ್ರಿ.
ಎಲ್ಲಿ ಹೇಳಿಲ್ಲ, ನಾವಷ್ಟ ಅಂತಲ್ಲ, ಅವರು ಹೇಳಿಲ್ಲ, ನಾವು ಹೇಳಿಲ್ಲ.
ಮತ್ತು ಮನೆ ಒಳಗೆ ಹೆಣ್ಣು ಮಕ್ಳು ಅದಾರ ಅಂತಂದು ಹೇಳಿದ್ರೆ ಏನು ನಮಗೆ ಗೋಲ್ಡ್ ಸಾಮಾನು ಒಮ್ಮಕ್ಲೆ ತೊಗೊಂಬರಕ್ಕೆ ಆಗಂಗಿಲ್ಲ. ರೊಕ್ಕ ಇದ್ದಾಗ ಸ್ವಲ್ಪ ಸ್ವಲ್ಪ ಒಂದೊಂದು ತೊಗೊಂಬಂದು ಇಟ್ಕೊಳಕತ್ತೇರಿ. ಅವರು ಇಟ್ಕೊಳಕತ್ತಾರ, ನಾವು ಇಟ್ಕೊಳಕತ್ತೀವಿ. ಮತ್ತು ಈಗ ಮಕ್ಳು ಈಗ ನಮ್ಮ ಸಹನಂದ ಆದಮೇಲೆ ನೆಕ್ಸ್ಟ್ ನಮ್ಮ ಆರಿಫಂದ ಹೌದಿಲ್ಲ ರೀ. ಹಾಗಾಗಿ ಈಗ ಆರಿಫನ್ ಮದ್ವೆಗೆ, ಆರಿಫನ್ ಎಂಗೇಜ್ಮೆಂಟಿಗೆ ಅಂತಂದು ಹೇಳಿ ಅವರು ಪ್ರತಿಯೊಂದು ವಸ್ತು ತೊಗೊಂಬಂದ್ರನ ಆರಿಫಗ ಅಂತಂದು ಹೇಳಿ ಇಡಾಕತ್ತಾರ. ಈಗ ಆರಿಫಂದು ಆದಮೇಲೆ ನೆಕ್ಸ್ಟ್ ಏನು ಮತ್ತೆ ಯಾರ್ದು ಮದುವೆ ಐತಂದ್ರೆ ಮತ್ತೆ ಈಗ ಅವ್ರಿಗೆ ಮತ್ತೆ ತೊಗೊಂಬಂದು ಇಡಾಕತ್ತೀವಿ ಅಂತಂದು ಹೇಳೋದ್ರಿ. ಸೊ ಅಷ್ಟೇ ರೀ. ಈಗೇನು ಜಸ್ಟ್ ಎಂಗೇಜ್ಮೆಂಟ್ ಏನೈತಿ ಮದ್ವೆನ ಮಾಡಾಕತ್ತಾರ ಅಂತೇನು ಅಲ್ಲ ರೀ. ಏನು ವಸ್ತು ತೊಗೊಂಬಂದಿರ್ತಾರೆ ಅದು ಆರಿಫಾಗ ರೀ, ಆರಿಫನ್ ಮದ್ವೆ. ಮತ್ತು ಈಗ ಆರಿಫನ್ ಮದ್ವೆಗನ ಜೋಡಿಸ್ಬೇಕಲ್ರಿ ಎಲ್ಲ ಈಗ, ಹಂಗಾಗಿ ಅವರು ಹೇಳ್ತಿರ್ತಾರೆ. ಇಷ್ಟ ರೀ, ಯಾರು ಮತ್ತೇನು ಕನ್ಫ್ಯೂಸ್ ಆಗಬೇಡ್ರಿ. ಆ ಮುನ್ನೊಂದು ಮದುವೆ ಆಗ್ತೈತಿ, ಆರಿಫಂದು ಮದುವೆ ಆಗ್ತೈತಿ. ಆದ್ರೆ ಅಮ್ಮ ಡಿಸಿಷನ್ ತೊಗೊಂಡ್ಮೇಲೆ ಇನ್ನೊಂದು ಎಷ್ಟಪ್ಪ ಅಂದ್ರೆ ಇನ್ನೊಂದು 2-3 ತಿಂಗಳ ಒಳಗೆ ನಿಮಗೆಲ್ಲ ಕ್ಲಿಯರಿಟಿ ಎಲ್ಲರೂ ಕೂಡಿ ಮಾತಾಡ್ಕೊಂಡು ಅಮ್ಮ ಏನು ವಿಚಾರ ಮಾಡ್ತಾರೆ ಅದನ್ನೆಲ್ಲ ಇದನ್ನ ಮಾಡ್ಕೊಂಡನ ಅಮ್ಮನ ಕಡೆಯಿಂತ್ರನ ನಿಮ್ಗೆ ಹೇಳಿಸ್ತೀವಿ ರೀ. ಮದ್ವೆ ಯಾರ ಜೊತೆ ಯಾವಾಗ ಅಂತಂದು ಹೇಳಿ ನಿಮಗೆ ಹೇಳ್ದ ನಾವಂತ್ರ ಏನು ಮುಚ್ಚಿಗಚ್ಚಿ ಮಾಡಂಗಿಲ್ಲ ರೀ. ನೀವು ನಾವು ಏನೋ ವಸ್ತು ತೊಗೊಂಬಂದ್ರು ಏನೋ ಮನ್ಯಾಗ ಕಾರ್ಯಕ್ರಮ ಮಾಡಿದ್ರೆ ನಿಮ್ಮ ಜೋಡಿ ನಾವು ಎಲ್ಲಾನು ಶೇರ್ ಮಾಡ್ಕೊತನ ಮಾಡ್ತೀವಿ ರೀ. ಆಮೇಲೆ ಇದನ್ನು ಹಂಗೆ ರೀ, ಆರಿಫಂದು ಮುನ್ನೊಂದು ಮದ್ವೆ ಮಾಡ್ತೀವಿ ರೀ.
ಆಮ್ಯಾಗ ನಮ್ಮ ಮನ್ಯಾಗ ಮದ್ವೆ ಅಂತ ಹೇಳಿದ್ರೆ ನೋಡ್ರಿ ಹಗರ ಬಗರ ಆಗಂಗಿಲ್ಲ, ಭಾರಿ ಗ್ರ್ಯಾಂಡಾಗ ಮಾಡ್ತೀವಿ. ಅವತ್ತು ಕುಣಿಲಾರ್ದವನು ಕುಣಿತಾನೆ, ಫುಲ್ ಎಂಜಾಯ್ ಮಾಡ್ತೀವಿ, ಮಸ್ತಾಗಿ ಮದ್ವೆ ಗ್ರ್ಯಾಂಡಾಗಿ ಮಾಡ್ತೀವಿ.
ಪ್ರಯತ್ನ ಅಂತೂ ಮಾಡೋದ್ರಿ, ಅವ್ರವ್ರದ್ದು ಹಣೆ ಬರ ಎಲ್ಲಿರ್ತೈತಿ ಅಲ್ಲೇ ಇದು ಆಗೋದ್ರಿ. ಆದ್ರೆ ಹಣೆ ಬರ ಐತೆ ಅಂತೇಳಿ ಸುಮ್ ಕುಂದ್ರಕಂತ್ರು ಆಗೋದಿಲ್ಲ ರೀ. ಮನ್ಯಾಗ ಹೆಣ್ಮಕ್ಳನ್ನ ಇಟ್ಕೊಂಡಾಗ್ಲಿ ಗಂಡು ಮಕ್ಳು ಇಟ್ಕೊಂಡಾಗ್ಲಿ ಮತ್ತು ಹುಡ್ಕ್ಯಾಡ್ಬೇಕು ರೀ. ಗಂಡಿದ್ದಲ್ಲೇ ಹೆಣ್ಣು ಹುಡ್ಕ್ಯಾಡ್ಬೇಕು ರೀ, ಹೆಣ್ಣು ಇದ್ದಲ್ಲೇ ಗಂಡು ಹುಡ್ಕ್ಯಾಡ್ಬೇಕು ರೀ. ಎಲ್ಲ ನಾವು ಪ್ರಯತ್ನ ಮಾಡಿದ್ರನ ಅದಕ್ಕೊಂದು ದೇವ್ರು ಎಲ್ಲಾರ ಪ್ರತಿಫಲ ಕೊಟ್ಟ ಕೊಡ್ತಾನೆ. ಸೊ ಪ್ರಯತ್ನ ಅಂತೂ ಮಾಡಾಕತ್ಯಾರ ರೀ ಅಮ್ಮ. ಈಗ ಏನಪ್ಪ ಅಂದ್ರೆ ಸಹನಂದ್ ಮದುವೆ ಆಗೋದು ಒಂದ ನೋಡಾಕತ್ಯಾರ ರೀ. ಸಹನಂದ್ ಮದುವೆ ಆತ ಅಂತ ಹೇಳಿದ್ರೆ ನೆಕ್ಸ್ಟ್ ಮಾಡೋ ಕಾರ್ಯಕ್ರಮನ ನಮ್ಮ ಆರಿಫ್ ಅಂದ್ರಿ. ಸೊ ಅಲ್ಲಿವರೆಗೂ ಎಲ್ಲರೂ ವೇಟ್ ಮಾಡಿರಿ. ಯಾರ ಜೊತೆ ಎಂಗೇಜ್ಮೆಂಟ್ ಆಗ್ತೈತಿ, ಯಾರ ಜೊತೆ ಮದುವೆ ಆಗ್ತೈತಿ ಅನ್ನೋದನ್ನ ನೀವು ಮುಂದೆ ನೋಡ್ಬೋದು ರೀ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.